ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಮೀನಲ್ಲಿ ಇನ್ನೂರು ಎಕರೆ ಜಮೀನು ಸಂಬಂಧಪಟ್ಟಂತೆ ಈ ಕೋಲ್ಡ್ ಸ್ಟೋರೇಜ್ ಓರಿಯೆಂಟೆಡ್ ಅಂದ್ರೆ ಅಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ಕಬ್ಬಿಣವನ್ನ ಇಲ್ಲಿ ಪ್ರೊಸೆಸ್ ಮಾಡೋದು, ಅಂದ್ರೆ ಅದರ ಕಂಡಕ್ಟಿವಿಟಿ, ಲೈಕ್ ಎಲೆಕ್ಟ್ರಿಕ್ ವೈರ್ ಕಂಡಕ್ಟಿವಿಟಿ ಜಾಸ್ತಿ ಮಾಡ್ಲಿಕ್ಕಾಗಿ ಈ ಒಂದು ಭಾರತ ದೇಶದಲ್ಲಿ ಇದು ಎರಡನೇದು ಇದು ಈ ರೀತಿ ಪ್ರಾಜೆಕ್ಟ್ ಇರೋದು. ಅದಕ್ಕಾಗಿ ಈಗಾಗಲೇ ನಾವು ನಲವತ್ತೈದು ದಿನಗಳ ಹಿಂದೆ ಇದನ್ನ ರಾಷ್ಟ್ರೀಯ ಮತ್ತು ಸ್ಥಳೀಯ ಪೇಪರ್ಗಳಲ್ಲಿ ನಾವು ಪ್ರಕಟಣೆ ಮಾಡಿ ಇವತ್ತು ಈ ಸಭೆಯನ್ನ ನಿರ್ಧಾರ ಮಾಡಿ ನಿರ್ಧರಿಸಿದ್ದೇವೆ. ಮತ್ತು ಸಾಕಷ್ಟು ರೈತ ಬಾಂಧವರು ಎರಡು ದಿವಸ ಹಿಂದೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಕೂಡ ತಾವು ತಮ್ಮ ಮನವಿಯನ್ನು ಕೊಟ್ಟಿದ್ದೀರಾ. ಈ ಆಲಿಗೆ ಸಭೆಯನ್ನ ನೀವು ನಿಲ್ಲಿಸಬೇಕು ಅಂತ ಕೂಡ ಕೋರಿಕೊಂಡಿದ್ದೀರಾ. ಈಗಲೂ ಕೂಡ ತಾವೆಲ್ಲರೂ ಕೂಡ ಒಂದೇ ಧ್ವನಿಯಲ್ಲಿ ಇದು ಸಭೆಯನ್ನ ರದ್ದು ಮಾಡಿ ಮೊದಲು ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಹಿಂದೆ ಕಡಿಮೆ ಬೆಲೆಗೆ ಜಮೀನು ತಗೊಂಡ್ಬಿಟ್ಟು ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ತಾವು ಮನವಿ ಕೂಡ ಕೊಟ್ಟಿದ್ದೀರಾ. ನಾವು ನಿರಂತರ ಸರ್ಕಾರದ ಇದರಲ್ಲಿ ಟಚ್ ಅಲ್ಲಿ ಇದ್ದೇವೆ. ನಾನು ಕೂಡ ಬಂದಾಗ ಒಂದ್ಸರಿ ರೈತರ ಜೊತೆಗೆ ಇಂಟರಾಕ್ಟ್ ಮಾಡಿ ಬಂದಿದ್ದೆ. ಸೊ ಇಲ್ಲಿ ಜಮೀನಿನ ಪರಿಹಾರ ಪಡ್ಕೊಳ್ಳೋದು ಒಂದು ಬೇರೆ ಬೇರೆ, ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಕೂಡ ಈಗಾಗಲೇ ತಮ್ಮ ಅಧ್ಯಕ್ಷರು ಮಾತಾಡಿದಾಗೆ ಒಂದು ನಿರ್ಧಾರ ತಗೊಳ್ಳೋದು ಒಂದಿದೆ. ಇನ್ನೊಂದು ಕೋರ್ಟ್ಗಳಲ್ಲಿ ಹೆಚ್ಚಿನ ಪರಿಹಾರಕ್ಕಾಗಿ ಈಗಾಗಲೇ ಏನು ಹೇಳಿದ್ದಾರೆ, ಸುಮಾರು ಮೂವತ್ತು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಒಂದು ಎಕರೆ ಹಂಗೆ ಅದಕ್ಕೆ ಮತ್ತೆ ಎರಡು ಫ್ಯಾಕ್ಟರ್ ಮಾಡಿ ಅದಕ್ಕೆ ಫಿಫ್ಟೀನ್ ಪರ್ಸೆಂಟ್ ಇಂಟ್ರೆಸ್ಟ್ ಮತ್ತು ಸೊಲ್ಯೂಷನ್ ಅದನ್ನ ಸೇರಿಸ್ಬಿಟ್ಟು ಕೊಡ್ಲಿಕ್ಕೆ ಸೊ ಅದು ಕೆಲವರು ರೈತರು ತಗೊಂಡಿದ್ದಾರೆ ಅಂತೇಳಿ. ಸೊ ಹಿಂಗೆ ಕೋರ್ಟ್ಗಳಿದಾವೆ, ಸರ್ಕಾರಗಳಿದಾವೆ. ಸೊ ಇದು ಒಂದು ತಮ್ಮ ನಿರಂತರ ಹೊಂದಿರತಕ್ಕಂತ ಒಂದು ಜ್ವಲಂತ ಸಮಸ್ಯೆ. ಈ ಸಮಸ್ಯೆ ನಾವು ಬೇರೆ ಬೇರೆ ಫೋರಮ್ ಅಲ್ಲಿ ನಾವು ಇದನ್ನ ನಾವು ಇದನ್ನ ಪರಿಹಾರ ಕಂಡುಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ನಾವು ಕೂಡ ಜಿಲ್ಲಾಧಿಕಾರಿಗಳಾಗಿ ಮತ್ತು ಜಿಲ್ಲಾಧಿಕಾರಿ ಪರವಾಗಿ ನಾನು ಇಲ್ಲಿ ಬಂದಿದ್ದೇನೆ. ಸೊ ನಾನು ಕೂಡ ಈ ನಿಮ್ಮ ಅಹವಾಲುಗಳಿಗೆ ಖಂಡಿತವಾಗಿಯೂ ಕೂಡ ಸರ್ಕಾರದ ಮಟ್ಟದಲ್ಲಿ ಒಯ್ಯುವಲ್ಲಿ ತಮ್ಮ ಮನೆಗಳನ್ನ ಏನು ಕೊಟ್ಟಿದ್ರೆ ಇಷ್ಟೊಂದು ಅದನ್ನು ಕೂಡ ಸಲ್ಲಿಸುವಲ್ಲಿ ಖಂಡಿತವಾಗಿ ನನ್ನ ಪ್ರಯಾಣ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ.
ನಿನ್ನೆ ದಿನ ಕುಡ್ತಿ ಭಾಗದ ಭೂ ಸಂತ್ರಸ್ತರ ಹೋರಾಟ ಸುಮಾರು ಮೂರು ವರ್ಷಗಳಕ್ಕೂ ಹೆಚ್ಚು ದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಉದ್ದೇಶ ಆ ಭಾಗದ ಭೂಮಿಗಳನ್ನು, ರೈತರ ಭೂಮಿಯನ್ನು ಸರ್ಕಾರ ಖರೀದಿ ಮಾಡಿರುವಂಥ ಉದ್ದೇಶ ಇದುವರೆಗಾದರೂ ಕೂಡ ಈಡೇರಲಿಲ್ಲ. ಅವ್ರ ಉದ್ದೇಶ ಏನಿತ್ತು, ಆ ಭಾಗದಲ್ಲಿ ಕೈಗಾರಿಕಾ ಸ್ಥಾಪನೆ ಮಾಡುವಂಥ ಉದ್ದೇಶದಿಂದ ಭೂಮಿಯನ್ನು ಖರೀದಿ ಮಾಡಿದರು. ಸುಮಾರು ಹದಿನಾಲ್ಕು ವರ್ಷ ಆದರೂ ಕೂಡ ಆ ಭೂಮಿಯನ್ನು ಆ ಭೂಮಿಯಲ್ಲಿ ಕಾರ್ಖಾನೆ ಸ್ಥಾಪನೆ ಮಾಡಿಲ್ಲ. ಯಾಕಂತಂದರೆ ಅಲ್ಲಿ ಕಾರ್ಖಾನೆ ಸ್ಥಾಪ ಮಾಡಿ ಸ್ಥಾಪನೆ ಮಾಡಿದರೆ ಈ ಭಾಗದ ಯುವಕರಿಗೆ ಉದ್ಯೋಗ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ಭಾಗದ ರೈತರು ಆ ಭೂಮಿಯನ್ನು ಭಾಳ ಕಡಿಮೆ ಬೆಲೆಗೆ ಭೂಮಿಯನ್ನು ಕೊಟ್ಟಿದ್ದಾರೆ. ಆ ಒಂದು ಉದ್ದೇಶದಿಂದ, ಆ ಒಂದು ನಮಗೆ ನ್ಯಾಯ ದೊರಿಬೇಕನ್ನುವಂಥ ಉದ್ದೇಶದಿಂದ ಆ ಭಾಗದ ರೈತರು ಮೂರು ವರ್ಷಕ್ಕೂ ಹೆಚ್ಚು ಕಾಲ ಹೋರಾಟ ಮಾಡ್ತಾಯಿದ್ದಾರೆ. ಆ ಹೋರಾಟದ ಸ್ಥಳಕ್ಕೆ ಮಾನ್ಯ ನಿನ್ನೆ ಸಂಸದರು, ಈ ಭಾಗದ ಸಂಸದರು ಮತ್ತು ಆ ಭಾಗದ ಶಾಸಕರು ಹೋರಾಟ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ರೈತರಿಗೆ ಒಂದು ಆಶ್ವಾಸನೆ ಕೊಡುವಂಥ ನಿಟ್ಟಿನಲ್ಲಿ ರೈತರೊಂದಿಗೆ ಮಾತನಾಡಿದರು. ಆ ಭಾಗದ ರೈತರು ಭಾಳಷ್ಟು ಸ್ವಲ್ಪ, ಯಾಕಂದರೆ ಭಾಳಷ್ಟು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದಾರೆ, ನಮ್ಗೆ ಯಾವುದೇ ರೀತಿ ನ್ಯಾಯ ದೊರಕಿಲ್ಲ, ನ್ಯಾಯ ದೊರಕಿಸ್ಕೊಡಿ ಸ್ವಾಮಿ ಅಂತ ಕೇಳಿದಾಗ ಮಾನ್ಯ ಸಂಸದರು ಹೇಳ್ತಾರೆ, ನೋಡಿ ನಾನು ಇದ್ದಾಗ ಆ ಭೂಮಿ ಖರೀದಿ ಮಾಡಿಲ್ಲ, ಹಿಂದೆ ಜನಾರ್ದನ್ ರೆಡ್ಡಿ ಅವರು ಇದ್ದಾಗ ಖರೀದಿ ಮಾಡಿದ್ದು, ಹಾಗಾಗಿ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ಸ್ವಾಮಿ, ಹಿಂದೆ ಜನಾರ್ದನ್ ರೆಡ್ಡಿ ಅವರು ಖರೀದಿ ಮಾಡಿರಲಿ, ಈಗ ಅವರು ಆ ಭಾಗದ ರೈತರಿಗೆ ಏನು ನ್ಯಾಯ ದೊರಕಿಸಿ ಕೊಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಅಧಿಕಾರದಿಂದ ದೂರ ಇಟ್ಟಿದ್ದೀವಿ. ಹೀಗಾಗಿ ನಿಮಗೆ ಅಧಿಕಾರ ಕೊಟ್ಟಿದ್ವಿ, ನೀವು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾನು ಡಿ ವೈ ಎಫ್ I ಸಂಘಟನೆಯ ವತಿಯಿಂದ ಡಿ ವೈ ಎಫ್ I ಜಿಲ್ಲಾಧ್ಯಕ್ಷ ಡಿ we are ಸ್ವಾಮಿ ಒತ್ತಾಯ ಮಾಡ್ತಾ ಇದ್ದೇನೆ. ಸ್ಥಾನದಲ್ಲಿ ಇರುವಂಥವ್ರು ಅದನ್ನೆಲ್ಲ ಕೂಡ ಅವರು ಮೈಂಡಲ್ಲಿ ಇರ್ಬೇಕು, ಅವ್ರಿಗೆ ಯಾಕಂದ್ರೆ ತಿಳುವಳಿಕೆ ಇರಬೇಕು. ಅವರು ಒಂದು ಯಾವ ರೀತಿ ಉತ್ತರ ಕೊಡ್ತಿದ್ರು ಅಂತ ತಾವೆಲ್ಲರೂ ಕೂಡ ಗಮನಿಸಿದ್ರಿ, ಅದು ಸೂಕ್ತವಾದಂಥ ಉತ್ತರ ಅಲ್ಲ. ಹಾಗಾಗಿ ಮಾನ್ಯ ಸಂಸದರು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ, ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ಆ ಭಾಗದ ರೈತರು ಈಗೇನು ಸಮಸ್ಯೆ ಇದೆಯಲ್ಲ ಅದನ್ನು ಆದಷ್ಟು ಬೇಗ ಸಾಲ್ವ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.